ಗೆಳೆಯರೇ ನಮಸ್ಕಾರ. ಗುರುಲೀಲಾ ಕಲ್ಯಾಣ ಮಂಟಪ, ಇಲ್ಲಿ ಗೃಹ ಅಲಂಕಾರ ಲೈಫ್ ಸ್ಟೈಲ್ ಎಕ್ಸಿಬಿಷನ್. ನೋಡಿ ಟಿಪ್ಪರ್ ಇದೆ, ಹ್ಞೂ ತುಂಬ ಚೆನ್ನಾಗಿದೆ. ಇಲ್ಲಿಂದ ತೋರಿಸ್ಕೊಂಡ್ಬಿಡ್ತೀನಿ. ಸರ್ ನಮಸ್ತೆ. ಏ ಕ್ಲಾತ್ ಬನಾರಸ್.
हाँ सर, बनारस यूपी
ಏ ಮಾತಾಡಿ ಮಾತಾಡಿ ಒಂದ್ಸಲ. ಹಾಂ, U P Banaras.
हाँ हम्म Banaras.
Okay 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 Banaras ನೋಡಿ, ಹಾಲಲ್ಲೆಲ್ಲ ಹಾಕುವಂಥದ್ದು ಇದು. ಹ್ಞೂ
ನೋಡಿ, ಇದು ಹ್ಯಾಂಡ್ಲೂಮ್, ವಾಟರ್ ಪ್ರೂಫ್ washable handmade.
ಹ್ಯಾಂಡ್ಲೂಮಾ? Okay, ಓ ತೋರಿಸಿ ತೋರಿಸಿ ಒಂದ್ಸಲ.
ನೋಡಿ ನೋಡಿ, ಇದು ಹ್ಯಾಂಡ್ ಮೇಡ್.
ಹಾಂ,
ಇದು ಸಿಲಿಕ್ ಆಯ್ತಾ, ಇದು ಉಲನ್ ಆಯ್ತಾ.
ಓಕೆ ಓಕೆ,
ಹ್ಮ್ ನೋಡಿ, ಇದು ಉಲನ್, ಇದು ಸಿಲಿಕ್ ಆಯ್ತಾ.
ಒಲ್ಲನ್ನು. ಹಾಂ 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 okay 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 yeah handloom.
इसमें डस्ट बैठता नहीं. हम्म इसमें handloom, ಇದು ಹ್ಯಾಂಡ್ಲೂಮ್ ನೋಡಿ.
ಹ್ಞೂ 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 ಚೆನ್ನಾಗಿದೆ ಕ್ವಾಲಿಟಿ.
ಹ್ಮ್ ತುಂಬಾ ಚೆನ್ನಾಗತ್ತೆ.
ಹ್ಞೂ ಹ್ಞೂ ಮತ್ತು ನೋಡಿ ಸೋಫಾಗಳು ಸಖತ್ತಾಗಿದೆ. ಹಾಂ, ಸೋಫಾ ಏನೇನು ಬೇಕೆಲ್ಲ ಇದೆ ರೀ ನಮ್ಮ ಗುರುಲೀಲಾ ಕಲ್ಯಾಣ ಮಂಟಪದಲ್ಲಿ. ಗೆಳೆಯರೆ ನೋಡಿ ಎಷ್ಟು ಕ್ವಾಲಿಟಿ ಇದೆ, ಯಾವುದೇ ರೀತಿ ಒಂದೇ ಒಂದು ಕ್ವಾಲಿಟಿ ಕ್ವಾಂಟಿಟಿಲಾಗಲಿ ಇವರು ಯಾವುದೇ ರೀತಿ ಕಾಂಪ್ರಮೈಸ್ ಆಗಿಲ್ಲ. ತುಂಬ ಚೆನ್ನಾಗಿದೆ. ವಾವ್. ಓಕೆ ಓಕೆ ಓಕೆ, ನಾನು ಇದನ್ನು ನೋಡಬೇಕಾಗಿದ್ದೀನಿ, ವೆರಿ ಇಂಪಾರ್ಟೆಂಟ್. ಎಸ್.
ಇಷ್ಟು ಕಲರ್ಸು, ನಿಮ್ಗೆ ಯಾವ ಕಲರ್ ಬೇಕಾದರೂ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ.
ಹ್ಞೂ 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 ಓಕೆ.
ಕಲರ್ ಕಸ್ಟಮೈಸು ಇದಿದೆ ನಿಮ್ಮದು.
ಹಾಂ ಹಾಂ,
ಇದೆಲ್ಲ ಇಂಪೋರ್ಟೆಡ್ ಕ್ಲಾಸು ಫ್ಯಾಬ್ರಿಕ್ ಇದೆಲ್ಲ.
ಫ್ಯಾಬ್ರಿಕ್ಕು.
ಹೀಟ್ ಆಗಲ್ಲ ಮತ್ತು washable.
Okay boss,
Twenty four hours sitting ಮಾಡಿದ್ರು ಹೀಟ್ ಆಗಲ್ಲ ನಿಮಗೆ ಇದು.
ಹೀಟ್ ಆಗಲ್ಲ. ಹಾಂ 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 ಹಾಂ, ವಾಷಬಲ್ ಇರುತ್ತೆ.
ಆಮೇಲೆ ನಿಮಗೆ ಪೂರ್ತಿ ವಾಷಬಲ್ ಇರುತ್ತೆ. ನಿಮ್ಮ ಥರ ಯಾವ ಥರ ಹೇಳ್ತಾರೆ ಆ ಥರ ಎಲ್ಲ ಕಸ್ಟಮೈಸ್ ಆಗುತ್ತೆ. ಜಸ್ಟ್ ಈ ಕೋಡ್ ಹೇಳಿದ್ರೆ ಈ ಕೋಡು ನಾವು ಇದು ಮಾಡ್ಕೊತೀವಿ.
ಹಾಂ, ಹೌದು, ಕೋಡ್ ಮೇಲೆ ಡಿಪೆಂಡ್ ಆಗುತ್ತೆ.
ಈ ಕೋಡ್ ಹೇಳಿದ್ರೆ ನಿಮ್ಗೆ ಸೇಮ್ ಇದರಲ್ಲಿ ರೆಡಿ ಆಗುತ್ತೆ.
ಓಕೆ ಓಕೆ ಓಕೆ, ಹಾಂ, ತುಂಬ ಚೆನ್ನಾಗಿದೆ ರೀ. ಹ್ಞೂ, ವಾವ್, ಡೈನಿಂಗ್ ಹಾಲು.
Super super. ಒಂದ್ಸಲ ತೋರಿಸ್ತಿದ್ದೀನಿ, ಒಂದ್ಸಲ ತೋರಿಸ್ಬಿಡಿ ಹಾಗೆ ಇದನ್ನು. ಹ್ಞೂ ಮನೆಗೆ ಬೇಕಾದಂಥ ಪ್ರತಿಯೊಂದು ವಸ್ತುಗಳು ಸಹ ಇಲ್ಲಿದೆ. ಮ್ಯಾಜಿಕ್ ಟವಲ್, ಬಾಡಿ ಮಸಾಜು ಇವೆಲ್ಲ ಇದಾವೆ ರೀ. ಬಾಡಿ ಮಸಾಜು ಇದು ಯಾವ ಥರ ಬಾಡಿ ಮಸಾಜು ಬೈ? ಯಾವ ಥರ? ಹಾಂ,
ಇದು ಒನ್ ಫೈವ್ ಯಾವ ಥರ.
ಹೋ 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 ಹಾಂ ಹಾಂ
ಇದು ಗ್ರಿಪ್ ತುಂಬ ಚೆನ್ನಾಗಿದೆ. ಇದು ಬ್ಯಾಕ್ ಮೇ ಕಮರ್ ಮೇ ಹರ್ ಜಗह use.
Wow, ಎಷ್ಟಿದೆ ರೇಟ್ ಇದು? ಕೆತ್ತ rate?
Two hundred.
Two hundred ನೋಡಿ, ಟೂ ಹಂಡ್ರೆಡು ಸಾಗದಾಗಿದೆ. ಪೂರಾ ಬಾಡಿ ಈ ಥರ ಮಸಾಜ್ ಮಾಡೋದು ಎಲ್ಲ. Thank you ಮಾ. ಕ್ಲಾತ್ ಸರ್ ಎಲ್ಲ ಎಷ್ಟಿದೆ rate?
One fifty.
One one two one fifty sir.
One fifty.
ನೋಡಿ, ಇದೇ ಬಟ್ಟೆಗಳನ್ನ ಇಲ್ಲಿ ಆರುನೂರು ಏಳ್ನೂರು ರೂಪಾಯಿ ಅಂತಾರೆ, ಇವ್ರು ಬರೀ ಒನ್ ಫಿಫ್ಟಿ ಕೊಡ್ತಾವ್ರೆ ರೀ. ಇವೆಲ್ಲ
Two fifty.
Two fifty ಇದೆ. ಓ ಸೂಪರ್.
ಸ್ಕ್ರೀನ್ ಬಟ್ಟೆ ಎಲ್ಲ ಎಲ್ಲಿದೆ? ಸ್ಕ್ರೀನ್
ಒಂದ್ಸಲ ಕೇಳಿ ಸರ್, ಸ್ಕ್ರೀನ್ ಬಟ್ಟೆ ಅಂತ ಹೇಳ್ತಾರೆ. ಹಾಂ, ಓಕೆ ಓಕೆ ಓಕೆ. ಎಲ್ಲ ಸರ್ ಸ್ಕ್ರೀನ್ ಸ್ಕ್ರೀನ್ ಬಟ್ಟೆ ಕೇಳ್ತಾ ಇದ್ದಾರೆ. ಸ್ಕ್ರೀನ್
ಸ್ಕ್ರೀನು ಡೋರಿಗೆ ಹಾಕೋ, ವಿಂಡೋರಿಗೆ ಹಾಕೋದು.
ಕ್ಲಾತ್ಗಳು ಚೆನ್ನಾಗಿದೆ, ಬಟ್ಟೆಗಳು ಚೆನ್ನಾಗಿದ್ದಾವೆ. ಮೊಬೈಲ್ ನಿಮಗೆ ಯಾವ ಥರ ಪೌಚ್ ಬೇಕೋ ಆ ಥರ ಪೌಚ್ ಎಲ್ಲ ಇದೆ ನೋಡಿ. Super super. Slipper
ಕಾಲು ಕೆ ಜಿ ನೂರೈವತ್ತು ಐದು ಕೆ ಜಿ ಎಷ್ಟಾಯ್ತು?
ಮ್ಯಾನುಫ್ಯಾಕ್ಚರ್ ನೋಡಿ, ಗೌರ್ಮೆಂಟ್ ಆಫ್ ಕರ್ನಾಟಕ. ಹಾಂ ಹ್ಞೂ ವೆಯ್ಟ್ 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 ವೆಯ್ಟ್. ಹಾಂ ನೋಡಿ, ಓಕೆ ಬಾಸ್. ಇದನ್ನು ವಾಯ್ಸ್ ಓವರ್ ಕೊಟ್ಕೊತೀರ ಆಮೇಲೆ ನಾನು
ಏನಿದೆ?
ಗೊತ್ತಾಯ್ತು ಗೊತ್ತಾಯ್ತು.
ಸ್ವದೇಶಿ ವಸ್ತ್ರ, ಮೇಡ್ ಇನ್ ಇಂಡಿಯಾ.
ಸ್ವದೇಶಿ ವಸ್ತ್ರ ಮೇಡ್ ಇನ್ ಇಂಡಿಯಾ ರೀ, ಔಟ್ ಆಫ್ ಕಂಟ್ರಿ ಅಲ್ಲ, ನಮ್ಮ ಇಂಡಿಯಾದ್ದೇ ಇದು. ನಮ್ಮ ದೇಶ ನಾವು ಉಳಿಸ್ಬೇಕು, ನಮ್ಮ ದೇಶನ ನಾವು ಉಳಿಸ್ಬೇಕು.
Okay okay okay. ಇನ್ನು ಉಪ್ಪಿನಕಾಯಿ, ಅಬ್ಬಬ್ಬಬ್ಬ ಅದ್ಭುತ ರೀ. ನನಗಂತೂ ಒಂದ್ಸಲ ತಿನ್ನಬೇಕು ಅನ್ಸ್ಕೊಬಿಡ್ತದೆ, ಸಖತ್ತಾಗಿದೆ ಉಪ್ಪಿನಕಾಯಿ ಐಟಮ್ ಎಲ್ಲ ನೋಡಿ. ಹ್ಞೂ ನಿಮಗೆ ಯಾವ ಥರ ಬೇಕು ಆ ಥರ ಇಲ್ಲೆಲ್ಲ ಇದೆ. ಇಲ್ಲೇನು ಬೋರ್ಡ್ ಹಾಕಿದಾರೋ ಇದು ಪ್ರತಿಯೊಂದು ಥರದ್ದು ಇದೆ ಇಲ್ಲಿ. ನಾನು ಹೇಳಿದ್ನಲ್ಲ, ಇದೇ ಕ್ಲಾತು ಮುನ್ನೂರೈವತ್ತು ರೂಪಾಯಿಗೆ ಕೊಡ್ತಾ ಇದ್ದಾರೆ. ಜೀನ್ಸ್ ಪ್ಯಾಂಟು, ಶರ್ಟ್ಗಳು ಇನ್ನೂರೈವತ್ತು ರೂಪಾಯಿಗಿದೆ. ಹಾಂ, ಒಳ್ಳೆ ಆಫರ್ ಇದೆ, ಬನ್ನಿ ತಿಪ್ಟೂರ್ಗೆ. ಮತ್ತು ಇವೆಲ್ಲ ಎಕ್ಸ್ಚೇಂಜ್ ಆಫರ್ ಇದೆ ನೋಡಿ. ಯಾವ್ದು ಹಳೇದಿದೆಯೋ ಅದನ್ನೆಲ್ಲ ವಾಪಸ್ ತೊಗೊಂಡು ತುಂಬ ಡಿಸ್ಕೌಂಟ್ ಇದೆ ರೀ. ಯಾವನ್ರಿ ಕೊಡ್ತಾನೆ ಎಮ್ ಆರ್ ಪಿಲಿ ಇಷ್ಟು ಡಿಸ್ಕೌಂಟನ್ನು? ಯಾರೂ ಕೊಡಲ್ಲ ರೀ. ಅದು ಇಂಥ ಚೌಟ್ರಿಲಿ ಇದನ್ನ ಇಟ್ಕೊಂಡು ಪಾಪ ತುಂಬ ಕಷ್ಟ ಕೊಡೋದು. ಮತ್ತು ಇದನ್ನು ಇದು ಗೀಸರು, ಇದ್ರ ಬಗ್ಗೆನೂ ಆಗಲೇ ಹೇಳಿದ್ದಾರೆ ನಮಗೆ. ಸೂಪರ್ ಇದೆ, ಇಷ್ಟು ಕಡಿಮೆ ರೇಟಿಗೆ ಯಾರೂ ಕೊಡಲ್ಲ. ಅದ್ರಾಗೂ ಏಳ್ನೂರು ರೂಪಾಯಿ ಬಿಟ್ಟು ಕೊಡ್ತಾ ಇದ್ದಾರೆ ತಿಪಟೂರು ಜನತೆಗೆ. ಇದೇ ಆಫರು, ನಾನು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಆಫರ್ ಅಂದರೆ ಇದೇ ಆಫರು. ಮತ್ತು ಹಾಕ್ಸ್ ಒಬ್ಬೊಬ್ಬೊಬ್ಬೊಬ್ಬ ರೀ, ಇವೆಲ್ಲ ಏನು ಕಡಿಮೆ ರೇಟ್ ಅಲ್ಲ ಇವೆಲ್ಲ. ಮಿಕ್ಸಿಗಳು ತುಂಬ ಕಾಸ್ಟ್ಲಿ. ಹ್ಞೂ ಹಾಂ ಓ ವಾ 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 ಆ ಥರ ಅನ್ಕದ ಆ ವಾ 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 ವಾ. ಏ ಚೆನ್ನಾಗಿದೆ ರೀ. ಹ್ಞೂ ರಸಮ್ ಸೂಪರ್ ಇದೆ. ಏರ್ ಕೂಲರ್ ಎಕ್ಸ್ಚೇಂಜ್ ಆಫರ್ ನೋಡಿ, ಇದು ಎಕ್ಸ್ಚೇಂಜ್ ಆಫರ್ ಇದೆ. ಒಂದೂವರೆ ಸಾವಿರ ರೂಪಾಯಿ ತೊಗೊತಾರೆ, ಬಿಡ್ತಾರೆ ಒಂದೂವರೆ ಸಾವಿರ. ಅಬ್ಬಬ್ಬ ಏನೆಲ್ಲ ಇದೆ ರೀ. ಮತ್ತು ನನಗೆ ಬಟ್ಟೆ ತುಂಬ ಇಷ್ಟ ಆಯಿತು ಸರ್. ಇದು ಎಷ್ಟಿದೆ ಕ್ಲಾತು?
ಇದು ಫಾರ್ಮಲ್ಸ್ ಪ್ಯಾಂಟ್ ಸರ್.
ಹಾಂ, ಫಾರ್ಮಲ್ಸಾ?
ಹಾಂ, ಅದು three fifty sir, one piece wholesale price.
Three fifty.
ಹಾಂ, starting Three fifty.
Okay okay. ಹಾಂ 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 ಸ್ಟಾರ್ಟಿಂಗೇ ತ್ರೀ ಫಿಫ್ಟಿ ಇದೆ ನೋಡಿ. ಕ್ವಾಲಿಟಿ ಚೆನ್ನಾಗಿದೆ ರೀ, ಯಾವುದು ಕ್ವಾಲಿಟಿಯನ್ನು ಮಾತಾಡೋಂಗಿಲ್ಲ.
Formal sir, formal.
S S S, ಹೌದು ಹೌದು ಹೌದು, ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಫ್ಯಾನ್ಸಿ ಐಟಮ್ ಇದೆ. ಹೆಣ್ಮಕ್ಳಿಗೆ ಏನೇನು ಬೇಕು ಎಲ್ಲ ಇದೆ ರೀ, ಯಾವುದೂ ಇಲ್ಲ ನನಗೇನಿಲ್ಲ. ಹ್ಞೂ ಯಾವುದೂ ಇಲ್ಲ ನನಗೆ, ಎಲ್ಲ ಇಟ್ಬಿಡೋದು. ಏನೇನು ಬೇಕು ಎಲ್ಲ ಪ್ರತಿಯೊಂದನ್ನು ಇಟ್ಟಿದ್ದಾರೆ. ಅಬ್ಬಬ್ಬ.
ವಾವ್,
ಕರಿಮಣಿ ಇಲ್ವಾ? ಸಣ್ಣ ಕರಿಮಣಿ ಸರ್.
ಸಾಕಾಗಿದೆ.
ಲಾಂಗು ಉದ್ದ.
ಎಲ್ಲ ಒಂದೇ ಜಾಗದಲ್ಲಿದೆ, ತುಂಬ ಖುಷಿ ಆಗ್ತಾ ಇದೆ. ಇವರೇ ಓನರು. ಸರ್, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ ಸರ್ ಒಂದು ಸಲ?
Sir, eight nine five one six two one double six two.
Okay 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 sir.